ಯುಗಾದಿ ಯಾವಾಗ ಕಮೆನ್ಸ್ ಆಯ್ತು?
ಇವತ್ತು ಉಗಾದಿ ಹಬ್ಬಕ್ಕೆ 50 ರೂಪಾಯಿ.
ಅದನ್ನ
ಕಳ್ಳ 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 ಕಳ್ಳರು
ಸಿಂಹ ಸಿಂಹ ಅಂದ್ಬಿಟ್ಟು.
ಹಂಗೆಲ್ಲ ಮಾಡೋದು.
ದಯವಿಟ್ಟು ನನ್ನ ಯಾರನ್ನು ಏನು ಅನ್ನೋಕೆ ಹೋಗ್ಬೇಡಿ. ಇವನಿಷ್ಟ ಪಡ್ತಾನೆ ಅಂತ ನಾನು ಮಾತ್ರ ಮಾಡ್ತಾ ಇದ್ದೀನಿ.
ಹಾಯ್ ಹಲೋ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ಪ್ರಶಾಂತ್ AKA talented kalavida. ಎಲ್ರಿಗೂ ಮೊದಲಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಎಲ್ಲ ಕರ್ನಾಟಕದ ಸಮಸ್ತ ಜನರಿಗೆ ಯುಗಾದಿಯ ವಿಶೇಷಗಳನ್ನು ತಿಳಿಸ್ತಾ, ಬೇವು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ, ಹಾಗೂ ಬೆಲ್ಲ ಜಾಸ್ತಿ ಕೊಡಲಿ, ಬೇವು ಚೂರು ಕೊಡಲಿ, ಕಷ್ಟ ಸುಖ ಎರಡೂ ಇದ್ರೇ ಜೀವನ ಅನ್ನೋದನ್ನು ಯಾವತ್ತೂ ಮರೆಯೋದು ಬೇಡ. ಸೊ let's get in. ನಮ್ಮನೆ ಯುಗಾದಿ ಸ್ಪೆಷಲ್ ಹೆಂಗಿದೆ, ಯಾವ ಥರ ಸೆಲೆಬ್ರೇಟ್ ಮಾಡ್ತೀವಿ, ಪ್ರತಿ ವರ್ಷ ಏನಾದರೂ ಯುನೀಕಾಗಿ ಸೆಲೆಬ್ರೇಟ್ ಮಾಡೇ ಮಾಡ್ತೀವಿ. ಸೊ ನಂದು ಔಟ್ಫಿಟ್ ನೋಡಿ, ತೀರಾ ಏನು ಅಂತ ಗ್ರ್ಯಾಂಡ್ ಏನಿಲ್ಲ, ಬಟ್ ಚೆನ್ನಾಗಿದೆ, ಸಾಕು ನನಗೆ. ಇಷ್ಟು ಔಟ್ಫಿಟ್ ಚೆನ್ನಾಗಿದ್ರೆ ನನಗೆ ಖುಷಿ ಆಗಿಬಿಡುತ್ತೆ. ಸೊ ಹಿಂದೆಗಡೆ ಮಾಮೂಲಿ ನೋಡಿ ತೋರಣ ಎಲ್ಲ ಕಟ್ಟಿದ್ದಾರೆ, ನೋಡ್ಬೋದು ನೀವು. ನೋಡಿ ಸಗಲ ಕಟ್ಟಿದ್ದಾರೆ. ಆ್ಯಂಡ್ ಒಳಗಡೆ ಹೋಗೋಣ. ನಾನಂತೂ ಒಳಗಡೆ ಹೋಗಿ ನಮ್ಮ ಅಮ್ಮನ್ನ, ನನ್ನ ತಂಗಿನ, ಅಂದರೆ ಅದು ಇವಾಗ ಅವಳು ಸೀಮಾ ಇದು ಏನೋ ರೀಸೆಂಟಾಗಿ ಸೀಮಂತ ಬೇರೆ ಮಾಡಿದ್ವಿ. ಒಳಗಡೆ ಹೋಗಿ ಅವಳನ್ನು ಮಾತಾಡ್ಸೋಣ. ಕೊನೆಗೆ ನಮ್ಮ ರಿತು ಬರ್ತಾನೆ, ರಿತು ಅವ್ರ ಫ್ಯಾಮ್ಲಿ ಬರ್ತಾರೆ, ಎಲ್ಲರೂ ಮಾತಾಡ್ಸೋಣ ಬನ್ನಿ. ಸೊ ನನ್ನ ತಂಗಿನ ಮಾತಾಡ್ಸೋಂಥ ಸಮಯ. ನನ್ನ ತಂಗಿ ಸೀಮಂತ ಮುಗೀತು, ಹೆಂಗ ಅನಿಸ್ತಿದೆ?
ಹಾ, ಸೀಮಂತದ್ದು ತುಂಬಾ ಚೆನ್ನಾಗಿ ನಡೀತು. ಬಟ್
ಇವತ್ತು ಯುಗಾದಿ, ಸೀಮಂತ ಅಲ್ಲ. ಪ್ರತಿ ಸತಿ ಅದೇ ಹೇಳ್ತೀಯ, ಕ್ವಶನ್ ಚೇಂಜ್ ಮಾಡಿದೆ ನೀನು, ಬೇರೆ ಕೇಳ್ಬೇಕು ನೀನು. ಕರೆಕ್ಟ್ ಹೇಳು. ಫಸ್ಟ್ ಯುಗಾದಿ ನೀನು ಸುಮಾರು ಯುಗಾದಿಗಳು ಮಾಡಿದ್ಯಾ, ಈ ಸತಿ ಒಂದು ಮದುವೆ ಆಗಿ ಫಸ್ಟ್ ಯುಗಾದಿ, ಹೌದು.
ಆಮೇಲೆ Special ಏನಂತಂದ್ರೆ ಮದ್ವೆ ಆಗಿ ಓಕೆ, ಅದಾದ್ಮೇಲೆ ಇವಾಗೆಲ್ಲ ಫುಲ್ ಫ್ಯಾಮಿಲಿ ಬರ್ತಿದ್ದಾರೆ.
ಓಕೆ.
ಸೊ ಇಲ್ಲೇ ಎಲ್ಲ ಒಟ್ಟಿಗೆ ಸೆಲೆಬ್ರೇಟ್ ಮಾಡ್ತಾ ಇದೀವಿ.
ಓಕೆ, ನಿಮ್ಮ ಫ್ಯಾಮಿಲಿಲಿ ಯಾರು ಬರ್ತಿದ್ದಾರೆ ಇವತ್ತು?
ಅಮ್ಮ, ಅತೀಶು, ಆಮೇಲೆ ಅಷ್ಟೇ ಅನ್ಸುತ್ತೆ. ನೋಡೋಣ, ಬಂದ್ಮೇಲೆ ಹೇಳೋಣ ಯಾರ್ಯಾರು ಬರ್ತಿದ್ದಾರೆ.
ಯುಗಾದಿ ಯಾವಾಗ ಕಮೆನ್ಸ್ ಆಯ್ತು? ಹೇಳು ಕರೆಕ್ಟಾಗಿ ಹೇಳು.
ಇರು, ಮಮ್ಮಿ ಕೇಳ್ಕೊಬರ್ತೀನಿ.
ಮಮ್ಮಿಗೆ ಗೊತ್ತಿಲ್ಲ ಕಡೆ.
ಹೌದಾ?
ಮಮ್ಮಿಗೂ ಗೊತ್ತಿಲ್ಲ.
ಇಲ್ಲ, ಗೂಗಲ್ ಮಾಡೋಣ ಇರು.
ಸೊ ಯುಗಾದಿ ಯಾವಾಗ ಬಂತು ಏನು ಅಂತ ಕಮೆಂಟ್ ಮಾಡಿ, ಯಾಕಂದ್ರೆ ನನಗೆ ಗೊತ್ತು ಯುಗಾದಿ ಬಂದಿದ್ದು ಯುಗಾದಿ ದಿವಸ.
ಅಲ್ಲ, ಯೂಶಲಿ ಯುಗಾದಿ ನೋಡು ಆಯ್ತಾ, ಎವ್ರಿ ಇಯರ್ ಸೇಮ್ ಡೇಟ್ ಇರಲ್ಲ.
ಹೌದು.
ಆಯ್ತಾ, ಬಟ್ ನ್ಯೂ ಇಯರ್ ಮಾತ್ರ ಸೇಮ್ ಡೇಟ್ ಇರುತ್ತೆ. ಜಾನ್ 1 ಅಂತಾನೆ ನ್ಯೂ ಇಯರ್ ಅಂತ ಇರುತ್ತೆ.
ಹೌದೌದು.
ಯುಗಾದಿ ಏನಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಡೇಟ್ ಬರುತ್ತೆ?
ಯಾಕಂತಂದ್ರೆ ನನ್ನ ಹತ್ರ ಮೈಕಿದೆ ಅಲ್ಲ, ಯಾಕಂತಂದ್ರೆ ಯುಗಾದಿ ಡಿಫ್ರೆಂಟ್ ಡಿಫ್ರೆಂಟ್ ಏನೇ ಡೇಟ್ ಬರ್ತದೆ, ಒಂದೇ ದಿವಸದಲ್ಲಿ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಡಿಫ್ರೆಂಟ್ ಡಿಫ್ರೆಂಟ್ ಡೇಟ್ಸಲ್ಲಿ ಮಾಡಿದ್ರೆ ಯುನಿಕ್ ಆಗಿರುತ್ತೆ ಅಂತ ಯುಗಾದಿ ಡಿಫ್ರೆಂಟ್ ಡೇಟ್ಸಲ್ಲಿ ಬರುತ್ತೆ.
ಏನೋ ಇರುತ್ತೆ, ಚಂದ್ರ ನೋಡೋದು. ಈ ಟೈಮಲ್ಲಿ ಚಂದ್ರ ನೋಡ್ಬೇಕಂತ ಗೊತ್ತಾ?
ಈ ಟೈಮಲ್ಲಿ ಚಂದ್ರ ನೋಡ್ಬೇಕಂತೆ, ಸೂರ್ಯ ನೋಡ್ಬಾರ್ದಂತ.
ಸೂರ್ಯ ಅಲ್ಲ, ಚಂದ್ರ ಕಣು.
ಓಕೆ, ಇವಾಗ ಏನು ಎತ್ತ ಅಂತ ಜನಗಳೇ ಹೇಳ್ತಾರೆ. ಸೊ ಒಟ್ಟಲ್ಲಿ ನನಗೆ ಗೊತ್ತಿರೋದು ಏನಂದ್ರೆ ಯುಗಾದಿ ಹಬ್ಬದ ದಿವಸ ಮೂರು ಮಾತ್ರ ಗೊತ್ತು.
ಪ್ಲೀಸ್ ರಾಂಗ್ ಇನ್ಫಾರ್ಮೇಶನ್ ಕೊಡ್ಬೇಡ, ಮಕ್ಕು.
ಹೌದು, ಮಕ್ಕಳಿಗೆ ಮೂರು ಗೊತ್ತು. ಒಂದು ಹೊಸ ಬಟ್ಟೆ ಹಾಕೋಬೇಕು, ಇನ್ನೊಂದು ಬೇವು ಬೆಲ್ಲ ತಿನ್ಬೇಕು, ಹರಳೆಣ್ಣೆ ಹಾಕೊಂಡು ಸ್ನಾನ ಮಾಡಬೇಕು.
ಆಮೇಲೆ ಅಲ್ಲೇನೆ ಮಾಡ್ಬೇಕು,
ಆಮೇಲೆ ಇನ್ನೊಂದು ಮೇನು, ಮನೇಲಿ ಫ್ರೀ ಆಗಿದ್ದಾಗ ಪಚ್ಚಿ ಕಾರ್ಡ್ಸ್ ಆಟ ಆಡ್ಕೊಂಡು ಆಟ ಆಡ್ಬೇಕು.
ಆಡ್ಬೇಕು. ಹೌದು, ಹಾ.
ಇದು ನಾವು ಯುಗಾದಿಗೆ ಅನ್ಕೊಂಡಿರೋದು. ಬೇರೆಯವ್ರು ಏನೇನೋ ಹೊಸ್ದಾಗಿ ಏನಾದ್ರು ಅನ್ಕೊಂಡ್ರೆ ಕಮೆಂಟ್ ಮಾಡಿ. ನನಗೆ ಗೊತ್ತಿರೋದು ಇಷ್ಟೇ, ಆಮೇಲೆ ಅದು ಬೈಬೇಡಿ. ಇವಳೇನೋ ಹೇಳ್ದಲ್ಲ, ಚಂದು ನೋಡ್ಬೇಕು, ಅದು special.
ಚಂದ್ರ ನೋಡ್ಬೇಕು, ಹೌದು, ಅದನ್ನು ಸ್ಪೆಷಲ್.
So that is also great special. So ಹೊಸದಡ್ಕು ಸೋಮವಾರ ಬಿದ್ದಿರೋದ್ರಿಂದ ಕಷ್ಟ ಇದೆ.
ನಾಳೆ ತಿನ್ನಕ್ಕಾಗಲ್ಲ,
ಸೊ ನಾಳೆ ತಿನ್ನಕಲ್ಲ, ಮಂಗಳವಾರ ಮಾಡ್ತೀವಿ. ಮಂಗಳವಾರ ತಿನ್ನಂಗಿಲ್ಲ.
ಟ್ಯೂಸ್ಡೇ ಮಮ್ಮಿ ಮಾಡ್ತಾರೆ, ಬಟ್
ಇಲ್ಲ, ಟ್ಯೂಸ್ಡೇ ಮಾಡ್ತಾರೆ, ನಾವು ತಿಂತೀವಿ ಟ್ಯೂಸ್ಡೇ. ಅವ್ರ ಆಮೇಲೆ ಮಧ್ಯರಾತ್ರಿ 12 ಗಂಟೆ ಮೇಲೆ ಅವ್ರು ತಿನ್ಕೊತಾರೆ.
ತಿಂತಾರೆ.
ಸೊ ಹರ್ಷು, ಒಳಗಡೆ ಹೋಗೋಣ, ನೀನೇನು ಹೆಲ್ಪ್ ಮಾಡಿದೀವಿ ಮಮ್ಮಿಗೆ ಅಂತ ನೋಡೋಣ ಬಾ.
ನಾನು 1 ರೂಪಾಯಿ ಪೈಸೆನೂ ಹೆಲ್ಪ್ ಮಾಡಿಲ್ಲ,
ಓಕೆ, ಕಾಸು ತಗೊಂಡು ಒಳ್ಳೆ ದುಡ್ಡು ರೆಡಿ ಮಾಡ್ಕೊಂಡಿದ್ಯಾ?
ಅದಕ್ಕೆ ಜೋಬಿರೋದನ್ನೇ ಬುಕ್ ಮಾಡಿರೋದು.
ತರ್ಸು, ಜೋಬಿರೋದಾ ಇದು? ಸೊ ಈಗ ನಮ್ಮಮ್ಮ ಮಾಡ್ತಿದ್ದಾರೆ ಕಡುಬು,
ಏ
ಒಬ್ಬಟ್ಟನ್ನ ಕಡ್ಬು ಅಂತ.
ಸಾರಿ, ನಮ್ಮಮ್ಮ ಮಾಡ್ತಿದ್ದಾರೆ ಒಬ್ಬಟ್ಟು.
ಒಬ್ಬಟ್ಟನ್ನ ಕಡುಬು ಅಂತಾನೆ, ಕಡುಬು
ಸೊ ನೋಡಿ, ಹಬ್ಬ ಅಂದ್ಮೇಲೆ ಏನಕ್ಕೆ ಒಬ್ಬಟ್ಟು ಮಾಡ್ತಾರೆ ಅಂತ ಕೇಳೋಣ ನಮ್ಮಮ್ಮನ್ನ. ಇವಳಿಗೇನು ಗೊತ್ತಿಲ್ಲ ಬಿಡಿ, ವೇಸ್ಟ್ ಮಾಡಿ. ಓಕೆ ಮಮ್ಮಿ, ಒಬ್ಬಟ್ಟು ಅಂದ್ರೆ ನಿನ್ ಪ್ರಕಾರ ಏನು?
ಯುಗಾದಿ ಹಬ್ಬಕ್ಕೆ ಒಬ್ಬಟ್ಟೆ ಮುಖ್ಯ.
ಏ ಅದೇ ಏನಕ್ಕೆ ಮಾಡ್ತಾರೆ ಒಬ್ಬಟ್ಟು ಅದೇ ಹೇಳು.
ಅಪ್ಪ ನೀನು ದಯವಿಟ್ಟು ಫಸ್ಟಿಂದ ತೆಗಿಯೋದು ತೆಗಿ ನೀನು.
ಫಸ್ಟಿಂದ ತೆಗಿಲ್ಲ, ಫಸ್ಟಿಂದ ಅಲ್ಲಿಂದ ಬರ್ತೀನಿ, ಅಲ್ಲಿಂದ ಬರ್ತೀನಿ.
ನೀನು ಬೇಡ, ನೀನು ನೀನು ಬೇಡ ನೀನು.
ಓಕೆ, ಸೊ ಗೈಸ್, ಇವಾಗ ಮೇನ್ ನನ್ನ ದೇವರು, ನಾನು ಪೂಜಿಸೋ ದೇವರು, ನನ್ನ ತಾಯಿನ ಮಾತಾಡ್ಸೋ ಸಮಯ ಈಗ.
ಇವತ್ತಾನೆ ಬೈತಿದ್ದಲ್ಲ ಮಮ್ಮಿ.
ಬೈದ್ಬಿಟ್ಟು ಈಗ ದೇವರು ಅಂತ ಇದ್ದಿ.
ಅಬ್ಬ, ನನಗೆ ನೀನೇ ಚಿನ್ನ ಪ್ರಾಣ ಚಿನ್ನ.
ಈ ನಾಟಕ ಎಲ್ಲ ಬೇಡ,
ಆ ಕಣ್ಣಲ್ಲಿ ನೀರು ಹರ್ಷಿತ ಬೈದ್ಲಾ? ಯಾರು ಬೈದ್ರು ಹೇಳು ಚಿನ್ನ.
ನೀನೇ ಬೈದಿದ್ದು.
ಆಕ್ಚುಲಿ ಏನಂತಂದ್ರೆ ಅಮ್ಮನಿಗೆ ಹೆವಿ ಫ್ಯಾನ್ಸ್ ಇದ್ದಾರೆ. ಮಮ್ಮಿ, ನಿನ್ ಫ್ಯಾನ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀಯ ನಿನ್ನ?
ಇವನ್ನೆಲ್ಲ ಹೆಂಗೆ ಹೆಂಗಿರ್ತದ ಹಂಗೆ ಹಾಕ್ತಾನೆ.
ಅದೇ ಅಮ್ಮ ಜನ ಇಷ್ಟಪಡ್ತಾ ಇರೋದು, ನಮ್ಮಿಬ್ರು ಕಾಂಬಿನೇಷನ್ ಜನ ಇಷ್ಟಪಡ್ತಾರೆ.
ನೀನು ನಾನು ಮಾತಾಡ ಅವತ್ತೆಲ್ಲ ಪೌಡ್ರ್ ಹಾಕ್ತಾ ಇದ್ದೀನಿ, ಅದನ್ನೂ ಹಾಕಿದ್ಯಾ?
ಅಮ್ಮ, ಇವತ್ತ ಪೌಡರ್ ಹಾಕೋದೇ ದೊಡ್ಡ ನ್ಯೂಸ್ ಆಗಿದೆ ಗೊತ್ತಾ? ಟಿವಿ ಹಾಕಕ್ ಹಾಕಿದ್ದಾರೆ.
ಸುಮ್ ಕೂತ್ಕೊಳ್ಳಲ್ಲಿ ಎಲ್ಲ ಹಾಕ್ತೀನಿ ನೀನು, ಅದಕ್ಕೆ ಬೇಜಾರು.
ಆಯ್ತು. ಆಕ್ಚುಲಿ ಮಮ್ಮಿ, ಇವಾಗ ಎಷ್ಟು ಒಬ್ಬಟ್ಟು ಮಾಡ್ತಿದ್ಯಾ ಹಬ್ಬಕ್ಕೆ?
ಏನು ಎಲ್ಲರಿಗೂ ಎಲ್ಲ ಒಬ್ಬಿಟ್ಟು 1 kg ಬೇಳೆ ಹಾಕಿದ್ದೀನಿ, ಮಾಡ್ತಾಯಿದ್ದೀನಿ.
1 kg ಬೇಳೆ, 1 kg ಒಬ್ಬಟ್ಟು ರೆಡಿ ಆಗ್ತಿದೆ.
ನೆಂಟ್ರುಗಳು ಕರೆದಿದ್ದೀನಿ, ಬೀಗರನ್ನೆಲ್ಲ ಕರೆದಿದ್ದೀವಿ, ಬರ್ತಾವ್ರೆ ನೆಂಟರು.
ಎಲ್ಲನೂ ಕರೆದಿದ್ದಾರೆ, ಬರ್ತಿದ್ದಾರೆ. ಸೊ ಅಮ್ಮ, ನೀ ಎಲ್ರಿಗೂ ಗೊತ್ತಿರೋ ಪ್ರಶ್ನೆ, ಯುಗಾದಿ ಹಬ್ಬ ಏನಕ್ಕೆ ಮಾಡ್ತಾರೆ?
ಹಾಂ, ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು.
ಅಮ್ಮ ನಕ್ಕೊಂಡು ಹೇಳಮ್ಮ, ಅಳ್ತಿ ಮಕ್ಕಳು ಕಣ್ಣೀರು ಕಾಣಿಸ್ತದೆ, ಕಣ್ಣೀರು ಕಾಣಿಸ್ತದೆ ಮುಖದಲ್ಲಿ, ಕಣ್ಣೀರು ಕಾಣಿಸ್ತಿದೆ, ಕಣ್ಣೀರು ಒರ್ಸ್ಕೊ, ಕಣ್ಣೀರು ಒರ್ಸ್ಕೊ.
ನಾಡಿನ ಸಮಸ್ತ
ಒಂದು
ನನಗೆ ವಿಡಿಯೋ ಹೆಂಗೆ ಹೆಂಗೆ ಬೇಕೋ ಹಂಗೆ ಆಗ್ತಾ ಇರ್ತಾನೆ, ಬೇಜಾರಾಯ್ತದೆ.
ಅದಕ್ಕೆ ಯಾಕಮ್ಮ ಬೇಜಾರು ಮಾಡ್ಕೋತೀಯ ಅಮ್ಮ?
ಹ್ಞೂ
ನಿಜ ಹೇಳ್ತೀನಿ ಕೇಳಿ ಗೈಸ್, ನೀವು ನಮ್ಮ ತಾಯಿಗೆ ಸಪೋರ್ಟ್ ಮಾಡಬೇಕು. ಯಾಕಂದರೆ ಒಂದೊಂದು ಸತಿ ಕಮೆಂಟ್ಸ್ ಯಾರಾದರೂ ಮಾಡಿದಾಗ ನೋಡಿದಾಗ ಬೇಜಾರಾಗ್ಬಿಡ್ತಾರೆ. ಬಟ್ ಅಮ್ಮ, ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಲಾಸ್ಟ್ ವೀಡಿಯೋಲಿ ಬರೀ ಪಾಸಿಟಿವ್ ಕಮೆಂಟ್ಸ್ ನಿನಗೆ ಬರೀ.
ನಾನು ಯಾರ ಕೈಲೂ ಒಂದು ಮಾತು ಕೇಳೋಕೆ ಇಷ್ಟಪಡಲ್ಲ. ನನಗೆ ಅದಕ್ಕೆ ನಾನು ಬೇಡ ಮಾಡಬೇಡ ಅಂತ ಅನ್ನೋದು.
ಹೌದಮ್ಮ, ಹೌದು ಅಮ್ಮ. ನಿನ್ಗೆ ಇವತ್ತು ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ ನಿನಗೆ ಗೊತ್ತಿಲ್ಲ ಚಿನ್ನಮ್ಮ. ಎಲ್ಲರೂ ಕಮೆಂಟ್ಸ್ ಅಲ್ಲಿ ಏನಾದ್ರು ಗೊತ್ತಾ?
ನನಗೆ ಅವೆಲ್ಲ ಇಷ್ಟ ಆಗಲ್ಲ ಆ ಥರ ಎಲ್ಲ.
ಕಮೆಂಟ್ಸ್ ಎಲ್ಲೇನಾದ್ರು ಗೊತ್ತಾ?
ಎಲ್ಲರ ಕೈಲೂ ಒಂದು ಮಾತು ಕೇಳೋಕೆ ನಾನು ಇಷ್ಟಪಡಲ್ಲ.
Aunty fans, aunty fans, mummy fans.
ನನಗಿದೆಲ್ಲ ಇಷ್ಟ ಆಗಲ್ಲ. ದಯವಿಟ್ಟು ನನ್ನ ಯಾರನ್ನು ಏನು ಅನ್ನೋಕೆ ಹೋಗ್ಬೇಡಿ. ಇವನಿಷ್ಟೇ, ಇವನು ಇಷ್ಟಪಡ್ತಾನೆ ಅಂತ ನಾನು ಮಾತ್ರ ಮಾಡ್ತಾಯಿದ್ದೀನಿ, ತಗೋತಾ ಇದ್ದೀನಿ ಇವನಿಗೋಸ್ಕರ.
ಅಯ್ಯೋ ಮಮ್ಮಿ,
ನನಗಿದೆಲ್ಲ ನನಗೆ ಬರೋಕ್ಕೆ ಇಷ್ಟ ಇಲ್ಲ. ದಯಮಾಡಿ ನಾನು ಫಿಲಮ್ ಕೂಡ ನೋಡೋಕ್ಕಿಲ್ಲ.
ಅಯ್ಯೋ.
ನಾನು ಇವ್ರಿಗೋಸ್ಕರ ಫಿಲಮ್ಗೆ ಹೋಗಿ, ಥಿಯೇಟ್ರಿಗೆ ಹೋಗಿ, ಮಾಲ್ಗಳಲ್ಲಿ ನೋಡೋನಿ.
ಹ್ಞೂ ಹ್ಞೂ
ಎಷ್ಟೋ ಸತಿ ನಾನು ನಿದ್ದೆ ಮಾಡ್ತಾ ಇರೋನಿ, ಇವ್ರು ಫಿಲಮ್ ನೋಡ್ತಾರೆ.
ಹ್ಞೂ ಇವಾಗ ಒಬ್ಬಟ್ಟು ಮಾಡ್ತೀವಿ. ಒಬ್ಬಟ್ಟು ಬಿಟ್ಟು ಇನ್ನೇನೇನು ಮಾಡಿದ್ಯಾ?
ಬೀಟ್ ಮಾಡಿದ್ದೀನಿ, ಹೆಸರು ಬೇಳೆ. ತೋರಿಸ್ಬೇಕಾ?
ಹಾಂ, ತೋರಿಸು. ನಮ್ಮ ಜನಗಳಿಗೆ ತೋರಿಸು. ಒಬ್ಬಟ್ಟು ಅಲ್ಲಿ ತಟ್ಬಿಟ್ಟು ಅದು ಬಿಸಿ ಆಗೋ ಗ್ಯಾಪಲ್ಲಿ ತೋರಿಸು.
ಈಗ ನಾನು ಇನ್ನೂ ಶುಭಾಶಯ ಹೇಳಿಲ್ಲ.
ಹೇಳು ಹೇಳು, ರೆಡಿ.
ನಾಡಿನ
ಫಸ್ಟಿಂದ ಫಸ್ಟಿಂದ. ತ್ರೀ ಅಮ್ಮ, ಹಂಗಲ್ಲ, ಒಂದು ನಿಮಿಷ. ಜೋಶ್. ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಹಂಗೆ ಫಸ್ಟ್ ಖುಷಿ.
ಯುಗಾದಿ ಹಬ್ಬದ
Ready, 1 2 3 go.
ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಇಡೀ ದೇಶಕ್ಕೆ ದೇವ್ರ ಭಗವಂತ ಒಳ್ಳೆ ಆಯುಸ್ಸು, ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರ್ಲಿ.
ದೇಶ ಹೆಂಗಮ್ಮ? ದೇಶ ಹೆಂಗಾಗುತ್ತಮ್ಮ? ಚೆನ್ನಾಗಿಲ್ಲಮ್ಮ.
ನಮ್ ದೇಶ ಕರ್ನಾಟಕ ಅಷ್ಟೇ, ಇಡೀ ಇಂಡಿಯಾ.
ಕರ್ನಾಟಕ, ನಮ್ಮ ಕರ್ನಾಟಕ ಬೇಡವಾ? 3 2.
ಕರ್ನಾಟಕನೇನಾ? ಇಡೀ ಇಂಡಿಯಾ ದೇಶ, ನಮ್ಮ ಭಾರತ.
ದೇಶ, ಭಾರತ, ಆಯ್ತು.
ಎಲ್ಲರಿಗೂ ಒಳ್ಳೇದಾಗ್ಲಿ.
ಆಯ್ತು, ಒಂದು ನಿಮಿಷ, ಫಸ್ಟಿಂದ. Ready, 1 2 3 start.
ನಾಡಿನ ಸಮಸ್ತ ಜನತೆಗೆ, ಇಡೀ ದೇಶಕ್ಕೇನೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿ ಇಟ್ಟಿರಲಿ. ಖುಷಿ ಖುಷಿಯಾಗಿ ಯುಗಾದಿನ ಆಚರಿಸಿ. Happy Ugadi.
Happy, super mummy, mummy.
ಮಾಡಬೇಕು. ಇದು ಹುಳ್ಳಿಕಾಯಿ ಪಲ್ಯ.
ಓಕೆ.
ಇದು ಒಬ್ಬಿಟ್ಟು ಮಾಮೂಲಿ.
ಒಬ್ಬಟ್ಟು, ಒಬ್ಬಟ್ಟು ಇದು, ಓಕೆ.
ಇದು ಒಬ್ಬಿಟ್ಟಿನ ಸಾರು.
ಒಬ್ಬಟ್ಟು ಸರ್ ನನ್ನ ಫೇವ್ರೇಟ್, 3 ದಿವಸ ಆದ್ರೂ ತಿಂತಾ ಇರ್ತೀನಿ.
ಇದು ಗೊಜ್ಜು.
ಗೊಜ್ಜು.
ಇದು ರೈಸು.
ರೈಸ್, ಹಾಂ, ರೈಸ್ ಆಸ್ ಯೂಶುವಲ್ ರೈಸು.
ಇದು ಚಿತ್ರಾನ್ನ.
ಚಿತ್ರಾನ್ನ, ವಾವ್, ಚಿತ್ರಾನ್ನದ ಗೊಜ್ಜು, ಓಕೆ. ಆಮೇಲೆ? ಆಮೇಲೆ?
ಆಮೇಲೆ ಮಾಮೂಲಿ ಪಾಯಸ.
ಪಾಯಸ, ಸೂಪರ್.
ಹೆಸರು ಬೇಳೆ ಇದು ಇನ್ನು ಕಲಸ್ಬೇಕು ಅದನ್ನ.
ಹೆಸರು ಬೇಳೆ. ಹಾಂ, ಕಲಿಸ್ಬೇಕು, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಪಾಯಸ ಇಲ್ಲಿ, ಪಾಯಸ ಇಲ್ಲ.
ಕಡಲೆಕಾಳು ಉಸ್ಲಿ ಇದು.
ಕಡಲೆಕಾಳು ಉಸ್ಲಿ, ಸೂಪರ್, ಸಖತ್ ಮಮ್ಮಿ. ಓ, ಪಾಯಸ ಎಲ್ಲಿದೆಯಾ?
ಖೀರ್ ಹಾಲು ಅಂತ.
ಖೀರ್ ಹಾಲ ಇದು? ವಾವ್, ಸಖತ್ತ ಮಾಡಿದ್ಯಾ ಮಮ್ಮಿ. ಸೊ ಒಬ್ಬಿಟ್ಟು ಕಾಯಿ, ಸೂಪರ್ ಮಮ್ಮಿ. ಬೇಗ ರೆಡಿಯಾಗಿ ಬಾ, ನಾವಿನ್ನೂ ಬೇಜಾನ್ ಕೆಲಸಗಳಿದೆ. ಸೊ ನೋಡಿ, ಮನೆ ಎಲ್ಲ ಫುಲ್ಲು ಫ್ರೆಶ್ ಆಗಿದೆ. ಕಪಲ್ಸ್ ನೋಡಿ, ಏನೋ ಮಾತಾಡ್ತಿದ್ದಾರೆ ನೋಡಿ ಕಪಲ್ಸ್. ಜನ ನನ್ನ ಬ್ಲಾಗಲ್ಲಿ ಕೇಳ್ತಿದ್ರಿ, ಎಲ್ಲಿ ನಿಮ್ಮ ಡ್ಯಾಡಿ, ಎಲ್ಲಿ ನಿಮ್ಮ ಡ್ಯಾಡಿ ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ನೋಡಿರೋ ಬ್ಯುಸಿಯಸ್ಸಲ್ಲಿ ಸುಮಾರು ಸ್ಟಾರ್ ಬಿಟ್ಟರೆ ನಮ್ಮ ಅಪ್ಪ ಬ್ಯುಸಿ, ನನಗೆ ವೀಡಿಯೋಗೆ ಸಿಗಲ್ಲ. ಸೊ ಆ್ಯಕ್ಚುಲಿ ನಮ್ಮ ಅಪ್ಪನ ಮಾತಾಡ್ಸೋಕ್ಕೆ ಅವ್ರ ಹತ್ರಕ್ಕೆ ನಾನೇ ಹೋಗಬೇಕು. ಸೊ ಅದಕ್ಕೆ ಬಾಯ್ಲಿ ಅಂತ ಕರಿತಿದ್ರೆ. ಅಪ್ಪ ಎಲ್ಲಿದ್ಯಾ ಅಪ್ಪ? ಓ ಅಪ್ಪ ಪ್ಯಾಂಟ್, ಸಾರಿ ಬಿಡಿ. ಆ್ಯಕ್ಚುಲಿ ನಮ್ಮ ಅಪ್ಪನಿಗೆ ಸಿಕ್ಕಾಪಟ್ಟೆ ಬ್ಯುಸಿ, ಆ್ಯಕ್ಚುಲಿ ಕೈಗೆ ಸಿಗಲ್ಲ. ಇವತ್ತು ಕೈಗೆ ಸಿಕ್ಕಿದರೆ.
ಕಳ್ಳ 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 ಕಳ್ಳ, ಏಯ್, ಕಳ್ಳರು ನಾವೆಲ್ಲರೂ.
ರೈತರ ಮಕ್ಕಳು ನಮ್ಮಪ್ಪ. Okay, ready ready. So ಈಗ ಅಪ್ಪ ಬನ್ನಿ.
ಖತಮ್, bye bye, tata, good bye.
So ಈಗ ನಮ್ಮ ಅಪ್ಪ ಮಾತಾಡ್ತಾರೆ. ಅಪ್ಪ, ಹ್ಯಾಪಿ ಯುಗಾದಿ ಒನ್ಸ್ ಅಗೇನ್.
ಯುಗಾದಿ ಹಬ್ಬದ ಶುಭಾಶಯಗಳು. ತಾವೆಲ್ಲರೂ ಒಳ್ಳೆ ಹಬ್ಬಕ್ಕೆ.
ಅಪ್ಪ ಅಪ್ಪ ಅಪ್ಪ, ತುಂಬ ಪ್ಯಾತು ಆಗಿ ಮಾತಾಡ್ಬಿಡ, ಆಗಲ್ಲ, ಅಷ್ಟು ವರ್ಕ್ ಆಗಲ್ಲ. ಫುಲ್ ಜೋಶ ಮಾತಾಡು. ರೋಡೆ, ready, 1 2 3 go. So ನನ್ನ ಜೊತೆ ಇದ್ದಾರೆ ನಮ್ಮ ಅಪ್ಪ. ಅಪ್ಪ ಇಲ್ಲಿಂದ ಬಾ, ನಾನು ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ, ಹಂಗೆ ಮಾಡೋಣ. ಓಕೆ, ಸೊ ಗೈಸ್, ಈಗ ನಾನು ಅಪ್ಪ ಫುಲ್ ಲೆವೆಲ್ ಅಲ್ವಾ? ಸೊ ಈಗ ಗೈಸ್, ನಾನು ಕರಿತಾ ಇದ್ದೀನಿ ನಮ್ಮ ನಿಮ್ಮೆಲ್ಲರ ನಗುವಿನ ಯಾತ್ರೆಯಲ್ಲೇ ನಲ್ಸೋ ಅಂತ ನಮ್ಮ ನಿಮ್ಮೆಲ್ಲರ the one and only ಹುಲಿ ಹುಲಿ ಇದು ಡ್ಯಾಡಿ, ಹುಲಿ ಶಂಕರಣ್ಣ ಅಂತ ಹೇಳ್ತೀನಿ.
ಬೇಡ, ಹುಲಿ ಗಿಲಿ ಬೇಡ, ಅವೆಲ್ಲ ಮಾತಾಡ್ಬೇಡ, ಅದೆಲ್ಲ ಮಾತಾಡ್ಬೇಡ.
ಹುಲಿ ಹುಲಿ ಅಂತ ಹೇಳೋಣ.
ಹುಲಿ ಗಿಲಿ ಅಂತ ಎಲ್ಲ ಹೇಳಕ್ ಹೋಗ್ಬೇಡ ನಿಮಗೆ.
ಸೊ ಈಗ ಕರೆಯೋಣ ನಮ್ಮ ಪ್ರೀತಿಯ, ನಮ್ಮನ್ನೆಲ್ಲಾನು ನಗಿಸ್ತಾ ಇರುವಂತ ಒನ್ ಅಂಡ್ ಓನ್ಲಿ ಶಂಕರ್ ಅವರು.
ಡ್ಯಾಡಿ
ಟನ್ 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 ಟನ್
ಎಲ್ರಿಗೂ ನಮಸ್ಕಾರ, ಉಗಾದಿ ಹಬ್ಬದ ಶುಭಾಶಯಗಳು.
ಟನ್ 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 ಅಂತ ಹೇಳಿದ್ಮೇಲೆ ಎಲ್ರಿಗೂ ನಮಸ್ಕಾರ, ಯುಗಾದಿ ಹಂಗ್ ತಗೋ. ಓಕೆ ರೆಡಿ, ಯುಗಾದಿ ಹಂಗೆ ಫುಲ್ ಲೆವೆಲ್ ಅಲ್ಲಿ ತಗೋ.
ಎಲ್ರಿಗೂ ನಮಸ್ಕಾರ, ಉಗಾದಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ನಮಸ್ಕಾರ, ಉಗಾದಿ ಹಬ್ಬದ ಶುಭಾಶಯಗಳು.
ಓಕೆ ಹಂಗೆ ಮಾಡು, ರೆಡಿ ರೆಡಿ ರೆಡಿ, ಫುಲ್ ಲೆವೆಲ್ ಅಲ್ಲಿ ತಗೋ, ತೀರಾ ಡೀಸೆಂಟ್ ಬೇಡ. ಓಕೆ ಸೊ ಈಗ ಕರೆಯೋಣ ಅವಳಳ್ಳಿಯ ಮುತ್ತು ರತ್ನ, ನಮ್ಮನ್ನೆಲ್ಲ ನಗಿಸ್ತಾ ಇರುವಂತ ಯತ್ನ, ನಮ್ಮ ನಿಮ್ಮೆಲ್ಲರ ಶಂಕರಣ್ಣ ತಮ್ಮ ಸಿಂಹ ಸಿಂಹ.
ಎಲ್ರಿಗೂ ನಮಸ್ಕಾರ, ಉಗಾದಿ ಹಬ್ಬದ ಶುಭಾಶಯಗಳು.
ಉಗಾದಿ ಹಬ್ಬದ ಶುಭಾಶಯ.
ಉಗಾದಿ ಎಲ್ಲ ಬೈತಾರದು, ಯುಗಾದಿ ಯುಗಾದಿ. ಹೋಗು ಒಂದ್ಸತಿ ಹೋಗು ಹೋಗು.
ಯುಗಾದಿ ಹಬ್ಬದ Ugadi ಹಬ್ಬದ ಶುಭಾಶಯ.
Ready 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 1 2. So ಈ ಕರೆಯೋಣ ನಮ್ಮ ನಿಮ್ಮೆಲ್ಲರ
ಮುತ್ತು ರತ್ನ ಶಂಕರಣ್ಣ ಸಿಂಹ
ಸಿಂಹ.
ಉಗಾದಿ ಹಬ್ಬದ ಶುಭಾಶಯಗಳು. ಭಗವಂತ
ಎಲ್ಲರಿಗೂ ಬಿಟ್ಟಲ್ಲ ಡ್ಯಾಡಿ, ಎಲ್ರಿಗೂ ಯುಗಾದಿ ಒಂದು ಫ್ಲೇಮ್ ಹಬ್ಬದ ಶುಭಾಶಯಗಳು.
ಎಲ್ರಿಗೂ ಉಗಾದಿ ಹಬ್ಬದ ಶುಭ,
ಜೋಶ್ ರೆಡಿ
ಶಂಕರಣ್ಣ ಸಿಂಹ ಸಿಂಹ.
ಸಿಂಹ.
ಎಲ್ರಿಗೂ ಉಗಾದಿ ಹಬ್ಬದ ಶುಭಾಶಯಗಳು.
ಹೊಡಿ ಹೊಡಿ, ಜನಕ್ಕೆ ಹೊಡಿ, ಜನಕ್ಕೆ ಹೊಡೆಯೋ ಥರ ಮಾತಾಡ್ತೀವಿ. ಎಲ್ರಿಗೂ ಯುಗಾದಿ ಹಬ್ಬ.
ನಾನು ಹೇಳ್ತೀನಿ, ಕ್ಯಾಮ್ರಾ ಪ್ಯಾನ್ ಮಾಡ್ತೀನಿ ನಿಂಗೆ. ಅವಾಗ ಓಕೆ ರೆಡಿ.
Many tic tacs later.
ನಮ್ಮ ನಿಮ್ಮೆಲ್ಲರ ನಗುವಿನ ತಲೆಯಲ್ಲಿ ತೇಲಿಸೋ ಶಂಕರಣ್ಣ ಸಿಂಹ ಸಿಂಹ.
ಎಲ್ರಿಗೂ ಉಗಾದಿ ಹಬ್ಬದ ಶುಭಾಶಯಗಳು.
ಉಗಾದಿ ಅಲ್ಲ, ಯುಗಾದಿ.
ಯುಗಾದಿ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಯುಗಾದಿ ನೋಡು, ಬಂದ ತಕ್ಷಣ ಸಿಂಹ ಸಿಂಹ ಅಂದ್ಬಿಟ್ಟು ಯುಗಾದಿ
ಯುಗಾದಿ ಹಂಗೆಲ್ಲ ಮಾಡಬಾರ್ದು. ಎಲ್ರಿಗೂ ನಮಸ್ಕಾರ, ಉಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಈ ಹೊಸ ವರ್ಷಕ್ಕೆ ಎಲ್ಲರೂ ಬೆಳಗ್ಗೆ ಎದ್ದು ದೇವ್ರನ್ನ ಧ್ಯಾನ ಮಾಡಿ, ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ನೀವೆಲ್ಲರೂ ನಗ್ನಗ್ತಾ ಖುಷಿ ಖುಷಿಯಾಗಿ ಎಲ್ಲರೂ ಎಂಜಾಯ್ ಮಾಡಿ, ಎಂಜಾಯ್ ಮಾಡಿ, ಆಮೇಲೆ
ಅಪ್ಪ ಎಂಜಾಯ್ ಅಪ್ಪ, ಎಂಜಾಯ್ ಮಾಡಿ.
ಎಂಜಾಯ್ ಮಾಡಿ. ಆಮೇಲೆ ಎಲ್ಲರೂ ಇವತ್ತು ಆ ಉಗಾದಿ ಹಬ್ಬಕ್ಕೆ ಕಾಸ್ನಾಟ ಆಡಿ.
ಎಸ್ ಡ್ಯಾಡಿ, ಕಾಸು ಆಟ ಆಡ್ತಾ ಇದೀವಿ ಈಗ. ಈಗ
ನಾವು ಈಗ ಎಲ್ಲರೂ ಉಗಾದಿ ಹಬ್ಬಕ್ಕೆ ಪ್ರತಿ ವರ್ಷ ಕಾಸ್ನಾಟ ಆಡ್ತೀವಿ.
ಆಟ ಆಡ್ತೀವಿ. ಎಸ್ ಅಪ್ಪ
ಎಲ್ಲರೂ ಎಂಜಾಯ್ ಮಾಡ್ತೀವಿ, ನೀವು ಎಂಜಾಯ್ ಮಾಡಿ.
ಮಾಡಿ. ಅಮ್ಮ ಅಪ್ಪ ಅಪ್ಪ ಅಪ್ಪ, ಕಾಸು ನಾಟ ಕಾಸು ಕೊಡ್ತೀನಿ ಅಂತ ಹೇಳಿ ನನ್ನ ಮಗನಿಗೆ.
ಎಲ್ರಿಗೂ ಎಲ್ರಿಗೂ
ಕಾಸು ನಾಟ ಕಾಸು ಕೊಡ್ತೀನಿ ನನ್ನ ಮಗನಿಗೆ ಅಂತ ಎತ್ಕೊಳ್ಳು, ಆಮೇಲೆ ವಾಪಸ್ ಕೊಡ್ತೀನಿ.
ಎಲ್ರಿಗೂ ಕಾಸ್ನಾಟಕ್ಕೆ ಕಾಸು ಕೊಡ್ತೀವಿ.
ರೆಡಿ ರೆಡಿ ರೆಡಿ, ಇರು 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 ನಿಮಿಷ. ಈಗ ನಮ್ಮಪ್ಪ ಪ್ರತಿ ವರ್ಷ ಕಾಸು ನಾಟಕ್ಕೆ ನನಗೆ ಹೆವಿ ಕಾಸು ಕೊಡ್ತಿರೋ. ಸೊ ಈಗ ನಮ್ಮಪ್ಪ ಕಾಸು, ಅಪ್ಪ ಎಷ್ಟು ಕೊಡ್ಬೋದಪ್ಪ?
ಎಲ್ರಿಗೂ ಕಾಸು ಕೊಡ್ತಾ ಇದ್ದೀನಿ. ಎಲ್ರಿಗೂ ಇವತ್ತು ಉಗಾದಿ ಹಬ್ಬಕ್ಕೆ 50 ರೂಪಾಯಿ ಕೊಡ್ತಾ ಇದ್ದೀನಿ ಅಷ್ಟೇ.
500 ರೂಪಾಯಿ ಅದನ್ನ 50 ಅಪ್ಪ ಅಪ್ಪ ಕೊಡಪ್ಪ. ನಾನು ನಮ್ಮ ಅಪ್ಪ ಎಲ್ಲ ವಿಡಿಯೋಸ್ ಮಾಡೋದಿಲ್ಲ. ಆ್ಯಕ್ಚುಲಿ ಇದು ಥಿಯೇಟರ್ ರೂಮ್ ಥರ ಮಾಡಿರೋದು ನೋಡಿ.
ನೋಡಿ
ಅಪ್ಪ ಇವಾಗ ಕಾಸು ಕೊಡ್ಬೇಕು ನೀನು
ಇಲ್ಲಿ ಎಲ್ರಿಗೂ ಇವನಿಗೆ ಉಗಾದಿ ಹಬ್ಬಕ್ಕೆ ನಾನು ಕೊಡ್ತಾರೆ 50 ರುಪೀಸ್.
ಅಪ್ಪ, 50 ರುಪೀಸ್ ಬೇಡಪ್ಪ.
ಆದರೆ ಇವನು ಅದ್ರಲ್ಲಿ ಗೆದ್ದರೆ ಗೆಲ್ಬೋದು, ಸೋತ್ರೆ ಸೋಲ್ಬೋದು. ಮಿಕ್ಕಿದ್ದು ಏನಿದ್ರು ಬಂದು ಊಟ ಗೀಟ ಮಾಡ್ಕೊಂಡು ಆರಾಮಾಗಿ ಹ್ಯಾಪಿಯಾಗಿರ್ಬೇಕು.
ಓಕೆ
ಇವನು ಕಾಸು ಗೀಸು ಕೇಳಿದ್ರೆ ನೀವು ಯಾರು 1 ರೂಪಾಯಿ ಕೊಡಬೇಡಿ, ದಯವಿಟ್ಟು ಪ್ಲೀಸ್, ನಿಮ್ಮ ಕೈ ಮುಗಿತೀರಿ.
ಅಪ್ಪ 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 ಇಲ್ಲಿ ಕೇಳು, ವೀಡಿಯೋಗೆ ನೀನು 500 ರೂಪಾಯಿ 1000 ರೂಪಾಯಿ ಕೊಡೋ ಥರ ಮಾಡು, ಆಮೇಲೆ ನಾನು ವಾಪಸ್ ಕೊಡ್ತೀನಿ ನಿಂಗೆ. ಅವ್ರು ಅನ್ಕೋತಾರೆ ನಮ್ಮಪ್ಪ ಏನು ಗ್ರೇಟ್ ಅಂತ. ಬಾ ರೆಡಿ, ವೀಡಿಯೋ ಬರೀ ವೀಡಿಯೋ ಕೊಡು ಅಷ್ಟೇ.
ಇಲ್ಲ,
ರೆಡಿ, ವೀಡಿಯೋ ಕೊಡ, ನಾನು ವಾಪಸ್ ಕೊಡು. ಅಪ್ಪ ನಾನು ನಿಂಗೆ ಕೊಡಲ್ವಲ್ಲಪ್ಪ. ಅಪ್ಪ ಅಪ್ಪ ನಾನು ವಾಪಸ್ ಕೊಡ್ತೀನಿ, ಸುಮ್ಮನೆ ಕೊಡೋ ಥರ ಮಾಡು, ಸುಮ್ಮನೆ ಕೊಡೋ ಥರ ಮಾಡು.
ನಮ್ಮ ಹತ್ರ ಇಲ್ಲ ದುಡ್ಡು ಕೊಡಲ್ಲ, ಇಲ್ಲ ನಾನು ಕೊಡೋ ಥರ ಮಾಡಲ್ಲ, ಕೊಡೋದು ಇಲ್ಲ ನಿನಗೆ.
ಪ್ಲೀಸ್ ಪ್ಲೀಸ್ ಅಪ್ಪ, ಪ್ಲೀಸ್ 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 ಅಪ್ಪ, Please please please. Guys, ಪ್ರತಿ ವರ್ಷ ನಮ್ಮಪ್ಪ ನನಗೆ ಯುಗಾದಿಗೆ ಯಾವಾಗಲೂ ದುಡ್ಡು ಕೊಡ್ತಿದ್ರು. ಈ ಸತಿನೂ ನಮ್ಮಪ್ಪ ಒಳ್ಳೆ ದುಡ್ಡೇ ಕೊಡ್ತಿದ್ದಾರೆ. 500 ಕೊಡ್ತಾರ, 1000 ಕೊಡ್ತಾರ, 1000 ತೆಗಿ, 1000 ತೆಗಿ.
ಏನೂ ಇಲ್ಲ. ಈಗ 500 ರೂಪಾಯಿ ಕೊಡ್ತಾ ಇದ್ದೆ, ಅದನ್ನು ಕ್ಯಾನ್ಸಲ್ ಮಾಡಿ 50 ರೂಪಾಯಿ ಕೊಡ್ತೀನಿ.
ಈಗ ನಮ್ಮಪ್ಪ ಕೊಡ್ತಿದ್ದಾರೆ 500 ರೂಪಾಯಿ. ನಾನು ಎಡಗೈಯಲ್ಲಿ ತಗೋಬಾರ್ದು, ಬಲಗೈಯಲ್ಲಿ ತಗೋಬೇಕು. ಸೊ ಪಾಪ ಪ್ರತಿ ವರ್ಷ 2000 3000 ಕೊಡ್ತೀವಿ.
ಪ್ರತಿ ವರ್ಷ ನಾನು ಯಾವಾಗಲೂ ಕೊಡ್ತಾ ಇದ್ದೆ ಸಾವಿರ ಸಾವಿರ ರೂಪಾಯಿ.
ಹ್ಞೂ ಹೌದು ಹೌದು.
ಈಗ 500 ರೂಪಾಯಿ ಕೊಡ್ತಾ ಇದ್ದೀನಿ, ತಗೋ.
ಹ್ಞೂ ಏನಕ್ಕೆ ಅಂದ್ರೆ ಏನಕ್ಕೆ ಅಂತ ಹೇಳು. ಯಾಕಂದ್ರೆ ನನ್ನ ಮಗ ಆಲ್ರೆಡಿ ದುಡಿ
ಎಲ್ಲರೂ ಕಾಸ್ನಾಟ ಆಡಕ್ಕೆ, ಕಾಸ್ನಾಟ ಆಡಕ್ಕೆ, ಇವತ್ತು ನಾಳೆ ಕಾಸ್ನಾಟ ಆಡಿ.
ಹಂಗಲ್ಲ. ಏನಕ್ಕೆ ಅವ್ನು ಕಮ್ಮಿ ಕೊಡ್ತಾನೆ ಅಂತಂದ್ರೆ ಏನಂತ ಹೇಳು ಗೊತ್ತಾ, ಅವನು ದುಡಿತಿದ್ರೆ ಅವ್ನು ದುಡಿ ಮೇಲೆ ಬದುಕ್ತಾನೆ, ಹಂಗೆ ಏನಾದ್ರು ಹೇಳು ಪಾಪ.
ಇವನು ಏನು ದುಡಿದ್ದೇನೆ ನನ್ನ ಹತ್ರ ಬೇಡ್ತಾವನೆ, ಅದಕ್ಕೋಸ್ಕರ ಕೊಡ್ತಾ ಇದ್ದೀನಿ.
ಐದು ಕೊಡು, ವಿಡಿಯೋ ಮುಂದೆ ಕೊಟ್ಬಿಟ್ಟು ಅಜೀಬ್ ಆಗುತ್ತೆ. ಕೊಡು ಸುಮ್ಮನೆ ರೆಡಿ.
ನೋಡಿ, ಈಗ ಇವನಿಗೆ 500 ರೂಪಾಯಿ ಕೊಡ್ತಾ ಇದ್ದೀನಿ.
ಅಪ್ಪ ಕೊಟ್ಬಿಟ್ಟು ಪಾಪ, ಅದು ತೀರಾ ಅಜೀಬ್ ಆಗುತ್ತೆ ಪಾಪ.
ಹೋಗಲು ಕೊಡ್ದಿರ ಯಾವ ಬಿಲ್ಡಪ್ ಆಗ್ತಿರ್ ಕೊಡೋಲ್ಲ.
ಎಷ್ಟು ಬಿಲ್ಡಪ್ ಆಗ್ಬಿಟ್ಟಿದೀವಿ ಕೇಳು.
ಕಾಸು ಕೊಟ್ಟರು ನಮ್ಮಪ್ಪ ಕೊಡ್ಲಿಲ್ಲ, 500 ರೂಪಾಯಿ ತೋರಿಸ್ರು, ಆಮೇಲೆ ಕೊಡೋಕ್ಕಾಗಿಲ್ಲ, ಕೊಡ್ಲಿಲ್ಲ ಅಂತ ಹೇಳೋಗು. ಏನ್ ಇವಾಗ ಅಷ್ಟೇ. ಕಾಸು ಕೊಟ್ಟು ಮಕ್ಕಳನ್ನ ಹಾಳು ಮಾಡ್ದ. ಬಟ್ಟೆ ಕೊಡ್ಸಿನಿ, ಎಲ್ಲ ಚಪ್ಪಲಿ ಕೊಡ್ಸೀನಿ, ಎಲ್ಲ ಕೊಡ್ಸೀನಿ, ಪ್ರತಿಯೊಂದು ಕೊಡ್ಸಿ.
ಏನು ಕೊಡ್ತಿಲ್ಲ. ಏ ಸುಳ್ಳು ಹೇಳ್ತೀಪ್ಪ ಕ್ಯಾಮ್ರಾ ಮುಂದೆ.
ಇವತ್ತೇ ಲಾಸ್ಟು, ಎಗರ್ಕೋ ಇಲ್ಲಿಂದ. ಓಹೋ, ನನಗೆ ಗೊತ್ತಾಯ್ತು ಈಗ.
ಅಪ್ಪ ಆಯ್ತು, 500 ರೂಪಾಯಿ ಕೊಟ್ಬಿಟ್ಟು ವಾಪಸ್ ಹಿಂಗೆ ಕೊಡ್ತೀನಿ ಕೊಡಪ್ಪ.
ಬೇಡ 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 ಬೇಡ, ಏನು ಬೇಡ.
ಅಪ್ಪ ಇವಾಗ ಮರ್ಯಾದೆ ಹೋಗಲ್ವಾ ನಂದು?
ಅವ್ವ ಅಯ್ಯೋ, ಯಾವ ಮರ್ಯಾದೆನೇ ಇಲ್ಲ ನಿನಗೆ.
ಅಪ್ಪ ಪ್ಲೀಸ್ ಪಾಪ.
ನಿನಗೆ ಈ ಬಟ್ಟೆ ಕೊಡ್ಸೋದು ಕಿತ್ಕೊಂಡು ಕಳಿಸ್ಬೇಕಾಯ್ತದೆ. ಬಟ್ ಇವಾಗ ಹೇಳಿದ್ರಿ,
ಗೈಸ್ ಆಯ್ತು, ಒಂದು ನಿಮಿಷ. ಎಲ್ಲಿ ತಗೊಂಬಂದಿದ್ಯಾ ಈ ಬಟ್ಟೆ ಹೇಳಿ, ಎಲ್ಲಿ ಕೊಡ್ಸಿದ್ಯಾ ಈ ಬಟ್ಟೆ ಹೇಳಿ? ಆಯ್ತು,
ನಾನು MG ರೋಡಲ್ಲಿ ಕೊಡ್ಸಿದ್ದೀನಿ ಬಟ್ಟೆ, ಅದನ್ನು ಹಾಳು ಮಾಡಿ ಕಿತ್ಕೊಂಡು ಕಳಿಸ್ತೀನಿ ಇವತ್ತು.
MG ರೋಡಲ್ಲ. ಗೈಸ್ ಇದು ಸ್ಟುಡಿಯೋ ಬಟ್ಟೆ, ಎಷ್ಟು ಸುಳ್ಳು ಹೇಳ್ತಾನೆ ನಮ್ಮಪ್ಪ.
ಮುಗಿಸ್ಕೊಂಬರ್ತೀವಿ.
ಪೂಜೆ ಮುಗಿಸ್ಕೊಂಡ್ ಬರ್ತೀವಿ.
ಓಕೆ, ಬನ್ನಿ ಎಲ್ಲರೂ.
ಸೊ ಬನ್ನಿ ಇವಾಗ ನಾಷ್ಟ ತಿನ್ನೋಣ, ಹಾಗೆ ಪೂಜೆನೂ ಮುಗಿಸ್ಕೊಳ್ಳೋಣ. ಇವು ಬೆಲ್ಲ ತಿನ್ನಿಸ್ತಾರೆ ನಮ್ಮಮ್ಮ ನೋಡಿ, ಹರ್ಷಿತನಿಗೆ ತಿನ್ನಿಸ್ತಾರೆ. ಆನು ಅಮ್ಮ ಸ್ವಲ್ಪ ಬೆಲ್ಲ ಜಾಸ್ತಿ ಇರಲಿ, ಕಣ್ಣು ಮುಚ್ಕೊಂಡು ಕೊಡು.
ಕಷ್ಟ ಸುಖ ಎಲ್ಲ ನಿಭಾಯಿಸ್ಕೊಂಡು ಹೋಗ್ಬೇಕು.
ಹ್ಞೂ
ಹಾಂ
ಹ್ಞೂ ಆ್ಯಕ್ಚುಲಿ ನಂಗೆ ಬೆಲ್ಲ ಜಾಸ್ತಿ ಸಿಕ್ಕಿದೆ. Ready ready ready.
ಬಿಡಿ.
ಓಕೆ, ನೋಡಿದ್ರಲ್ಲ ಎಷ್ಟು ಖುಷಿಯಾಗಿ ಇದರೆಲ್ಲ ಫ್ಯಾಮಿಲಿ ಎಲ್ಲ. ಅಮ್ಮ ಅಮ್ಮ, ಒನ್ಸ್ ಅಗೇನ್ ಹ್ಯಾಪಿ ಯುಗಾದಿ. ಅಮ್ಮ ಪೂಜೆ ಮುಗಿಸಿದ್ರು. ನಮ್ಮ ಮನೇಲಿ ಹೆಂಗೆ ಅಂದರೆ ಪೂಜೆ ಮುಗಿಸೋವರೆಗೂ ಯಾರೂ ಕೂಡ ನಾಷ್ಟ ಮಾಡಲ್ಲ. ಆ್ಯಂಡ್ ನೈವೇದ್ಯಕ್ಕೆ ಇಟ್ಟ ಮೇಲೆ ನೈವೇದ್ಯದ ಎಲ್ಲ ಪೂಜೆಗಳು ಮುಗಿದ ಮೇಲೇ ನಮ್ಮ ಮನೇಲಿ ನಾವು ಊಟ ಮಾಡೋದು, I mean ನಾಷ್ಟ ಮಾಡೋದು. ಸೊ ಈಗ ಟೈಮು 11:30, ಏನಾದರೂ ಪರವಾಗಿಲ್ಲ, ನಾಷ್ಟ ಮಾಡ್ತೀವಿ ಬನ್ನಿ. ಹಬ್ಬದ ಊಟ ತಿನ್ನೋದೇ ಒಂಥರ ಮಜಾ ಆ್ಯಕ್ಚುಲಿ. ಸಖತ್ ಖುಷಿ ಕೊಡುತ್ತೆ ಹಬ್ಬದ ಊಟ ತಿಂದರೆ, not an issue. ಬೇಕಾಯಿತು ತುಪ್ಪ and ಒಬ್ಬಟ್ಟು is the best combination ever ಅಂತಲೇ ಹೇಳ್ಬೋದು.
ಮನೇಲೇ ನಂಗೆ ಬೇಡ
ನನ್ನ ಫೇವ್ರೆಟ್ ಕಾಂಬಿನೇಷನ್ ಕೂಡ.
ಚೆನ್ನಾಗಿದೆಯಾ ರಿತು?
ಆಹಾ,
ಯಾಕೋ ಒಂಥರ ತಿಂತಾ ಇದ್ದೀರಿ ನೀವು.
ಯಮ್ಮಿ
ಯಮ್ಮಿ ಅಂತೆ ಪಮ್ಮಿ.
ಹಬ್ಬ ಹಬ್ಬ ಅಂದಮೇಲೆ ನಾವೇನು ಮಾಡ್ತೀವಿ? ಆಟ ಆಡ್ತೀವಿ. ಏನು ಆಟ ಆಡ್ತೀವಿ? ಕಾರ್ಡ್ಸ್ ಆಡ್ತೀವಿ, ಪಚ್ಚೆ ಆಡ್ತೀವಿ. ನಮ್ಮ ಫ್ಯಾಮಿಲಿ ಪಚ್ಚೆ ಆಡೋದ್ರಲ್ಲಿ ಗ್ರೇಟ್, ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ ಪಚ್ಚೆ ಆಡೋದ್ರಲ್ಲಿ. ಸೊ ಅದಕ್ಕೋಸ್ಕರನೇ ಪಚ್ಚಿ ತರೋಕ್ಕೆ ನಮ್ಮ ರಿತು ಹೋಗಿದ್ದಾನೆ. ಸೊ ಇವಾಗ ಪಚ್ಚಿ ತರೋದಕ್ಕೆ ಫಸ್ಟ್ ಟೈಮು 150 ರೂಪಾಯಿ ಕೊಟ್ಟಿದ್ದೀವಿ. ಒಂದು 150 ರೂಪಾಯಿ ಪಚ್ಚಿ ಬಾಕ್ಸು ತೊಗೊಂಬರ್ತಿದ್ದಾರೆ ನೋಡಿ, ಅಲ್ಲಿ ತೊಗೊಂಬರ್ತಿದ್ದಾರೆ ರಿತು. ಸಿ ನಾನು ರಿತು ಈ ಪಚ್ಚಿನ ತೇಯ್ತಾ ಇದ್ದೀವಿ. ಸೊ ಹೆಂಗೋ ಮಾಡಿ ಜೆಪ್ಟೋಯಿಂದ ತರಿಸೋದೇನೋ ಬರಲಿಲ್ಲ. ರಿತು ತಗೋ ಬಾ, ತೆಯ್ಯೋಣ ಬಾ. ನೀವೆಲ್ಲ ಆಡಿರ್ತೀರ ಮನೇಲಿ. ಸೊ ಇವಾಗ ಏನು ಮಾಡ್ತೀವಿ ಅಂದರೆ ಇದನ್ನು ಹೆಂಗಿಡ್ತೀವಿ, ಸೊ ಹಿಂಗೆ ಇಟ್ಬಿಟ್ಟು ತೆಗಿಯೋದು.
ಹರ್ಷಿತಾ, ಹರ್ಷಿತಾ, ಒಂದ್ ಸೈಡ್ ಒಂದ್ ಸೈಡ್ ಹುಷಾರು ಹುಷಾರು, ಅದೇ ಸೈಡ್ ಇರ್ಬೇಕು, ಬೇರೆ ಸೈಡ್ ಇಲ್ಲ, ಬೇರೆ ಸೈಡ್ ಹೋಗ್ಬಿಡುತ್ತೆ. ಅಯ್ಯೋ ಇದು ಬೇರೆ ಸೈಡ್ ಹೋಗ್ಬಿಡುತ್ತೆ. ಆಯ್ತು ಬಿಡು, ನಾವು ದಡ್ರು ಈ ಥರ.
ತೆಗೆದಿದ್ದೀರಾ ನೋಡಿ. ಆಡೋದಕ್ಕೆ ಎಷ್ಟು ಜನ ಕಷ್ಟಪಟ್ಟು ತೆಯ್ತಿದ್ದಾರೆ. ಅಶೋ ಏನು ಮಾಡ್ತಿದ್ಯಾ ನೀನು? ಕಾಲಲ್ಲಿ ಅವ್ರ ಕಾಲಲ್ಲಿ ಮಾಡ್ತವ್ರೆ.
ಬರ್ತಾರಲ್ಲ, ಅದಕ್ಕೆ ನನ್ನ ಸ್ಪೆಷಲ್ ಯೂನಿಕ್
ಸ್ಪೆಷಲ್ ಯೂನಿಕ್ ಆಗಿ.
ಆದ್ರೆ ಅದು ಆಗ್ತಾನೆ ಇಲ್ಲ.
ಊಟಕ್ಕೆ ರಿತು ಅವ್ರ ಫ್ಯಾಮಿಲಿ ಬಂದಿದ್ದರು. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವರು ಗೊತ್ತಲ್ಲ ಮುಂಚೆಯಿಂದ ಶೈ ಫೀಲು. ಅತೀಶು ಮಾತಾಡಿಸ್ಬೇಕಾದ್ರೆ ಯೋಚನೆ ಮಾಡ್ತಿದ್ದೆ, ಮಾತಾಡಬೇಕಾ ಬೇಡವಾ ಅಂತ. ಕಷ್ಟಪಟ್ಟು ತೆಯ್ತಿದ್ವಿ, ಆದರೆ ನಮ್ಮ ಫ್ಯಾನ್ ಯಾರೋ ನಮ್ಮ ಕಷ್ಟ ನೋಡೋಕ್ಕಾಗ್ದಿರೆ ಅವರೇ ಕೊಟ್ಟರು. ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಗೇಮ್ಸ್ ಆಡ್ತಾ ಇದ್ದೀವಿ ಎಲ್ಲರೂ. ಎಷ್ಟು ಸ್ವೆಟ್ಟು ಗೇಮ್ ಆಡಬೇಕಾದ್ರೆ.
Practice game. ನಾನೇ ವಿನ್ ಆಗೋದು ಅನ್ಕೊಂಡೆ. I lost my money. Biggest amount highest ನಾನೇ ಹಾಕಿರೋದು. ಇವ್ರು ಯಾರು ಹಾಕಿಲ್ಲ, ಎಲ್ಲ 10 10 ರುಪೀಸ್ ಆಡ್ತಿದ್ದಾರೆ ಇವರೆಲ್ಲ. ನಾನು ಒಬ್ಬನೇ, ಅವ್ರು 100 ರೂಪಾಯಿ ಹಾಕವ್ರು ಹಾಕಿ, ನಾನು ಒಬ್ಬನೇ 500 ಹಾಕಿರೋದು. What A crazy game ಅಂತಂದರೆ, we started in 10 rupees, okay? ಇವಾಗ 50, 100 ರುಪೀಸಲ್ಲಿ ಶುರು ಆಗ್ತಿದೆ ಗೇಮು. ಕ್ರೇಜಿ ಆಗಿದೆ ಆ್ಯಕ್ಚುಲಿ. ಒಳ್ಳೆ ದುಡ್ಡು ಮಾಡ್ತಿರೋದು ನಮ್ಮ ರಿತು. 3,000ದಿಂದ 4,000 ಮಾಡ್ದ.
1,500 ಒಟ್ಟಿಗೆ ಹೊಡೆದು 3,000 ಹೊಡೆದಿದ್ದೀರಾ.
ಒಟ್ಟಾರೆ ಸಖತ್ತಾಗಿತ್ತು ಆ್ಯಕ್ಚುಲಿ. ನಾವು ಕಾರ್ಡ್ಸ್ ಎಲ್ಲ ಆಡಿ, ಆಮೇಲೆ ಪಚ್ಚಿ ಆಡಿದ್ವಿ. ಸೊ ರಿತು, ಹೇಗನ್ಸ್ತು ಈ ಹಬ್ಬ?
ಒಂದು ನಿಮಿಷ.
ಓಕೆ, ಫಸ್ಟಿಂದ ಬಾ, ಆಚೆ ಹೋಗು, ಆಚೆ ಹೋಗು, ಫಸ್ಟಿಂದ ಬಾ. Ready ready. So ಈಗ ನಾವು ಮಾಡ್ತಾ ಇದ್ದೀವಿ ವಿಡಿಯೋನ ಎಂಡು. ಸೊ ಸಾಯಂಕಾಲ ಹಂಗಿಲ್ಲ, ಫಸ್ಟಿಂದ ಬಾ, ಫಸ್ಟಿಂದ, ಈಗಲ್ಲ. ರೆಡಿ. ಇನ್ನು ನಾನು ಹೇಳ್ತೀನಿ, ಇದು ಬರ್ತಾ ನಮ್ಮ ರಿತು ಅಂತ ಹೇಳ್ತೀನಿ. ಸೊ ಈಗ ವಿಡಿಯೋನ ಎಂಡ್ ಮಾಡುವಂಥ ಸಮಯ. ನಾನು ರಿತುನ್ ಮಾತಾಡಿಸ್ಲೇ ಇಲ್ಲ. ಸೊ ಕರೆಯೋಣ ನಮ್ಮ ರಿತು. ರಿತು, ಓಕೆ. ಸೊ ಹೇಗನ್ಸ್ತು ಇವತ್ತು ನಮ್ಮ ಜೊತೆ ಫಸ್ಟ್ ಹಬ್ಬ, ನಮ್ಮ ಜೊತೆ ಯುಗಾದಿ ಹಬ್ಬ ಸೆಲೆಬ್ರೇಟ್ ಮಾಡ್ಕೋದ್ರೆ ಹೇಗನ್ಸ್ತಿದೆ?
ತುಂಬಾ ಫನ್ ಮಾಡ್ದೋ, ಗೇಮ್ಸ್ಗಳು ಆಡ್ದೋ, ಪಚ್ಚಿ ಅಂತ.
ಫಸ್ಟ್ ಟೈಮ್ ನಿಮಗೆ ಪಚ್ಚಿ ಅಂದ್ರೇನೆ ಗೊತ್ತಿರ್ಲಿಲ್ಲ. ಸೊ ಹೇಗನ್ಸ್ತು ಪಚ್ಚಿ?
ಗೊತ್ತಿರ್ಲಿಲ್ಲ, ಹೀಗೆ ಕಲ್ತಿದ್ದು.
ಹೇಗನ್ಸ್ತು ಪಚ್ಚಿ?
ಸೂಪರ್ ಆಗಿತ್ತು.
ಫುಲ್ ಫನ್.
ಲಾಸ್ ಆಗೋಯ್ತು.
ಆಕ್ಚುಲಿ ಹೌದು, ಒಂದು ರೌಂಡಲ್ಲಿ ಬೇಜಾನ್ ದುಡ್ಡು ಹೋಗಿದೆ. ಫಸ್ಟ್ ಎಷ್ಟು ರೂಪಾಯಿಂದ ಸ್ಟಾರ್ಟ್ ಮಾಡಿದ್ದು ನಾವು? 10 10 ರೂಪಾಯಿ. ಆಮೇಲೆ ಎಲ್ಲೋ
10 ರೂಪಾಯಿಂದ ಹೋಗಿ 100, 200, 500.
500, 1000, 1500.
ಕಟ್ಟಿದ್ದೀವಿ.
ಸೊ ಸಿಕ್ಕಾಪಟ್ಟೆ ಕಷ್ಟ ಇದೆ ಒಂದು ರೌಂಡು, ಬಟ್ ಗೇಮ್ ಸಖತ್ತಾಗಿ ಆಡಿದ್ವಿ. ಸೊ ಒಟ್ಟಾರೆ ಈ ಹಬ್ಬ ಸ್ಪೆಷಲ್ ಅಂತ. ಅಂಡ್ ಬೆಳಗ್ಗೆಯಿಂದ ಸಾಯಂಕಾಲ ನಮ್ಮ ಮನೇಲಿ ಇದೆ ಒಬ್ಬಟ್ಟು ಊಟ ಎಲ್ಲ ತಿಂದೆ ಎಲ್ಲ ಹೇಗೆ ಅನಿಸ್ತಾ ಎಲ್ಲ ಫುಲ್ಲು?
ತುಂಬಾ ಚೆನ್ನಾಗಿತ್ತು. ಈ ಸತಿ ಯುಗಾದಿ ಫುಲ್ ಫನ್ ಮಾಡಿದ್ವು. ಲಾಸ್ಟ್ ಟೈಮ್ ಎಲ್ಲ ಮನೇಲಿ ನಾರ್ಮಲ್ ಆಗಿ ಬೆಳಿಗ್ಗೆ ಎದ್ದು ಎಣ್ಣೆ ಎಲ್ಲ ಹಚ್ಕೊಂಡು ಸ್ನಾನ ಮಾಡಿ.
ಯಾವ ಎಣ್ಣೆ?
ಇದು ನಾರ್ಮಲ್.
ನಾರ್ಮಲ್ ಎಣ್ಣೆನಾ? ಹೌದಾ?
ಹಳ್ಳೆಣ್ಣೆ.
ಹಳ್ಳೆಣ್ಣೆ.
ಹಚ್ಕೊಂಡು ಸ್ನಾನ ಮಾಡಿ ಯುಗಾದಿ ನಾರ್ಮಲ್ ಆಗಿ ಊಟ, ಹಬ್ಬದ ಊಟ ಎಲ್ಲ ತಿಂದ್ಕೊಂಡು ಇತ್ತ ಹೊಸ ಬಟ್ಟೆ ಹಾಕೊಂಡೆ. ಈ ಸತಿ ಸ್ವಲ್ಪ ಗೇಮ್ಸ್ ಎಲ್ಲ ಆಡಿ ಫ್ಯಾಮಿಲಿ
ಫ್ಯಾಮಿಲಿ ಆ್ಯಕ್ಚುಲಿ ಯುಗಾದಿ ಸೆಲೆಬ್ರೇಟ್ ಮಾಡಿದ್ವಿ. ಯಾಕಂದರೆ ಏನು ಬರೀ ನಾವು ಏನು ಊಟ, ಏನು ಒಬ್ಬಟ್ಟು ಊಟ ತಿನ್ನೋದಲ್ಲದೆ ನಾವು ಗೇಮ್ಸ್ಗಳನ್ನು ಮಾಡಿ ಫ್ಯಾಮಿಲಿ ಎಲ್ಲ ಬಂದರು, ಸಿಕ್ಕಾಪಟ್ಟೆ ಫ್ಯಾಮಿಲಿ ಬಂದರು, ಅದಕ್ಕೆ ಮಜಾ ಹೊಡೆಸಿದ್ವಿ. ಸೊ ಒಟ್ಟಾರೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಮಾಡಬೇಕಾದ್ರೆ ಇಷ್ಟೇ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಎಸ್ ಆ್ಯಂಡ್ ಎಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಸಬ್ಸ್ಕ್ರೈಬ್ ಮಾಡಿ.